ನಾನು ಈ ಕಾರ್ಯಕ್ರಮಕ್ಕೆ ಮಾಜಿ ನೀರಾವರಿ ಸಚಿವರನ್ನ ಆಹ್ವಾನಿಸಿದ್ದೆ ಬೊಮ್ಮಾಯಿರವ್ರನ್ನೂ ಆಹ್ವಾನಿಸಿದ್ದೆ ಬರಬೇಕು ಅಂತೇಳಿ ಬೊಮ್ಮಾಯಿಯವರು ಲಾಸ್ಟ್ ಇನ್ವಿಟೇಷನ್ ಅಲ್ಲಿ ಅವ್ರ ಹೆಸರಿತ್ತು ಅವರು ನೀನು ಸ್ವಲ್ಪ ಟೀಕೆ ಕೂಡ ಮಾಡಿದ್ಯಪ್ಪ ಸುಮ್ಮನೆ ಎಂಬ್ರಾಸಿಂಗ್ ಆಗ್ತದೆ ಅಂತ ಅವರು ಕೆಲವರ ಕಷ್ಟನ ಹೇಳ್ಕೊಂಡ್ರು ಇರೋ ಸತ್ಯ ಹೇಳಲೇಬೇಕಲ್ಲ ನಾನು ಯಾರು ಏನೇನು ಯಾವ ಸರ್ಕಾರ ಈ ಸಹಕಾರ ಕೊಟ್ಟಿದೆ ಅಂತನೂ ಹೇಳಲೇಬೇಕಲ್ಲ ಅದನ್ನ ಕೆಲವು ಈ ಒಂದು ನನ್ನ ಪುಸ್ತಕದಲ್ಲಿ ಬರೆದಿದ್ದೇನೆ ಎಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲೆಲ್ಲಿ ಫೇಲ್ ಆಗಿದೆ ಎಲ್ಲಿ ಸಹಕಾರ ಕೊಟ್ಟಿಲ್ಲ ಬರೆದಿದ್ದೇನೆ ಸೊ ಅವರು ಬರೋದು ಕಷ್ಟ ಆಗ್ತದೆ ಅಂತ ಹೇಳಿದ್ರು ಆಯ್ತು ಅಂತ ಹೇಳಿ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಹೇಳಿ ಅಲ್ಲಿಗೆ ಬಿಟ್ಟೆ ಆಮೇಲೆ ಎಂ ಪಾಟೀಲ್ ಅವ್ರು ಕರೆದಿದ್ದೆ ಕಾರಣದಿಂದ ಅವ್ರು ಬಂದಿಲ್ಲ ಅವರು ಇರಿಗೇಷನ್ ಮಿನಿಸ್ಟರ್ ಆಗಿದ್ರು ಜಾಸ್ತಿ ಜನ ಕರೆ ಟೈಮ್ ಜಾಸ್ತಿ ಹಿಡಿತದೆ ಮುಖ್ಯಮಂತ್ರಿಗಳು ಅವರು ಕೂಡ ಎರಡು ಬಾರಿ ನಮ್ಮ ರಾಜ್ಯದಲ್ಲಿ ಒಂದು ಪದ್ಧತಿ ಇದೆ ಏನಪ್ಪಾ ಅಂದ್ರೆ ಯಾರೇ ನೀರಾವರಿ ಮಂತ್ರಿ ಆದ್ರೂ ಕೂಡ ನಾಲ್ಕು ಬೋರ್ಡ್ಗೂ ಕೂಡ ಚೀಫ್ ಮಿನಿಸ್ಟ್ರೇ ಅದಕ್ಕೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ ಸೊ ನಾನು ಮಂತ್ರಿ ಇದ್ರು ಕೂಡ ಪ್ರತಿ ಒಂದು ಡಿಸಿಷನ್ ಅಲ್ಲೂ ಕೂಡ ಮುಖ್ಯಮಂತ್ರಿಗಳು ಮೇಜರ್ ಡಿಸಿಷನ್ಸ್ ಅಲ್ಲಿ ಭಾಗಿಯಾಗಿರ್ತದೆ ಸೊ ಅವರೇ ಇದನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಅವ್ರ ಕೈಲಿ ಇವತ್ತು ಬಹಳ ಸಂತೋಷದಿಂದ ಬಿಡುಗಡೆಯನ್ನ ಮಾಡಿಸಿದ್ದೇವೆ ನನ್ನ ಕರೆಗೆ ಹೂಗೊಟ್ಟು ಬಂದು ಮುಖ್ಯಮಂತ್ರಿಗಳು ಬಂದು ಈ ಒಂದು ನೀರಿನ ಹೆಜ್ಜೆಯನ್ನ ಬಿಡುಗಡೆ ಮಾಡಿದದಕ್ಕೆ ಸರ್ಕಾರದ ಎಲ್ಲ ನನ್ನ ಸೌದ್ಯಗಳ ಪರವಾಗಿ ಶಾಸಕರ ಪರವಾಗಿ ನೀರಾವರಿ ಇಲಾಖೆಯ ಎಲ್ಲ ನನ್ನ ಸೌದ್ಯಗಳು ಸಿಬ್ಬಂದಿಯವರು ಇಂಜಿನಿಯರ್ಸ್ ಎಲ್ಲರ ಪರವಾಗಿ ಅವರಿಗೆ ನಾನು ತುಂಬ್ರದಿದೆಯ ಅಭಿನಂದನೆ ಸಂಸ್ಥೆ ಬಯಸ್ತಾ ಇದ್ದೇನೆ ನೀರು ನೀಲಿನ ನೀಲಿ ಬಂಗಾರ ಈ ಜವಾಬ್ದಾರಿಯನ್ನ ನಾನು ಹಿಂದೆ ಸಿದ್ದರಾಮಯ್ಯನವರ ಕಾಲದಲ್ಲಿ ಪವರ್ ಮಿನಿಸ್ಟರ್ ಆಗಿದ್ದೆ ಅಂದ್ರೆ ಇಂದಿನ ಸಚಿವರಾಗಿದ್ದೆ ಅದಾದ ಮೇಲೆ ಕೃಷ್ಣ ಕುಮಾರಸ್ವಾಮಿ ಅವರ ಕಾಲ ಬಂತು ಕೊಲ್ಯೂಷನ್ ಗೌರ್ಮೆಂಟು ನಾನು ಪವರ್ ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗಬೇಕು ಅಂತೇಳಿ ನಾನು ಆಸೆ ಪಟ್ಟೆ ವೇದಿಕೆಯಲ್ಲಿ ಬಹಳ ಜನ ಮಿನಿಸ್ಟರ್ಸ್ ಎಲ್ಲ ಇದ್ದೀರಿ ಎಲ್ಲರ ಹೆಸರು ತೆಗೆದುಕೊಂಡಿಲ್ಲ ಕ್ಷಮಿಸ್ಬೇಕು ಕೆಳಗಡೆ ಎಲ್ಲ ಶಾಸಕರು ಇದ್ದೀರಿ ನಿಮ್ಮ ಹೆಸರು ತೆಗೆದುಕೊಳ್ಳಿಲ್ಲ ಕ್ಷಮಿಸ್ಬೇಕು ಇನ್ನ ಬಹಳ ಜನ ಮಾಧ್ಯಮದವರು ಮುಖಂಡರುಗಳು ಎಲ್ಲ ಕೂಡ ಇದ್ದೀರಿ ಯಾರು ಏನಪ್ಪ ನನ್ನ ಹೆಸರು ತಗೊಳ್ಳಿಲ್ಲ ಶಿವಕುಮಾರ್ ನೇರವಾಗಿ ಹೋಗ್ತಾ ಇದ್ದಾನೆ ಅಂತ ಯಾರೋ ಅನ್ಯತಾ ಭಾವನೆ ಬೇಡ ಅಂತ ನಾನು ತಮ್ಮೆಲ್ಲರ ಕ್ಷಮಾಪಣೆ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಒಂದು ನೀನು ನಾನು ಸಿದ್ದರಾಮಯ್ಯನವರು ಪರಮೇಶ್ವರ್ ಮೂರು ಜನ ಇದ್ದು ನಾನು ಪವರ್ ಬೇಕು ಅಂತ ಕೇಳಿದೆ ಕೊಲೂಷನ್ ಗೌರ್ಮೆಂಟು ನನ್ನ ಪವರ್ ಕಂಟಿನ್ಯೂ ಮಾಡಬೇಕು ಇನ್ನೊಂದು ಮೂರ್ನಾಲ್ಕು ಯೋಜನೆ ನನ್ನ ತಲೆಯಲ್ಲಿ ಇದೆ ಅಷ್ಟೊತ್ತಿಗೆ ಇಡೀ ಪ್ರಪಂಚದ ಒಂದು ದೊಡ್ಡ ಅದ್ಭುತ ಮೆಗಾ ಇದು ನಮ್ಮ ಪಾವಗಡ ಸೋಲಾರ್ ಪಾರ್ಕ್ ಹಿಂದೆ ಯಾರ ಮಾಡಕ್ಕೆ ಮಾಡೋಕ್ಕಾಗ್ತದೇನೋ ಗೊತ್ತಿಲ್ಲ ನಾ ದೊಡ್ಡದು ಮಾಡ್ಬೋದು ಆದರೆ ಒಂದು ಎಕರೆ ಜಮೀನನ್ನು ಕೂಡ ಖರೀದಿ ಮಾಡಿದೆ ರೈತನ್ನು ಭಾಗಿ ಮಾಡಿಕೊಂಡು ಅವತ್ ಕಾಲದಲ್ಲಿ ಕೇವಲ ನಲವತ್ತು ಸಾವಿರ ರೂಪಾಯಿ ಎಕರೆ ಇತ್ತು ಅಲ್ಲಿ ಪಾಗಡದಲ್ಲಿ ಅವನಿಗೆ ಹೋಗಿ ರೈತರನ್ನೆಲ್ಲ ಕುಂಡಿಸಿ ಒಪ್ಪಂದ ಮಾಡಿಕೊಂಡು ಹದಿಮೂರು ಸಾವಿರ ಎಕರೆನ ಸೋಲಾರ್ ಪಾರ್ಕನ್ನ ಮಾಡಿ ಎರಡು ಸಾವಿರದ ನಾನ್ನೂರು ಮೆಗಾವೆಟ್ ಉತ್ಪತ್ತಿ ಮಾಡೋಂತ ಏನು ಡಿಸಿಷನ್ ಮಾಡಿ ಅದನ್ನು ಮಾಡಿದೀವಲ್ಲ ಅದೊಂದು ಇವತ್ತು ಹಿಸ್ಟ್ರಿಯಾಗಿ ಉಳ್ಕೊಂಡಿದೆ ಮುಂದೆ ದೊಡ್ಡದಾಗ್ಬೋದು ಈಗ ಬೇರೆ ಬೇರೆ ರಾಜಸ್ಥಾನ ಬೇರೆ ಬೇರೆ ರಾಜ್ಯಲೆಲ್ಲ ಇನ್ನ ದೊಡ್ದು ಮಾಡಲಿಕ್ಕೆಲ್ಲ ಹೊರಟಿದ್ದಾರೆ ಆಗಿದೆ ಆಗ್ಬೋದು ಆದ್ರೆ ಯಾವ ಜಮೀನನ್ನು ಪರ್ಚೇಸ್ ಮಾಡಿದೆ ಅಕ್ವಿಷನ್ ಮಾಡಿದೆ ರೈತನಿಗೂ ಕೂಡ ಪ್ರತಿ ತಿಂಗಳಿಗೂ ಅವನ ವರ್ಷಕ್ಕೆ ಅವನಿಗೆ ಹೋಗ್ಕೊಂಡು ತೆಗೆದುಕೊಂಡಂತ ತೀರ್ಮಾನ ಇದೆಯಲ್ಲ ಇದು ಇತಿಹಾಸ ಪುಟಕ್ಕೆ ಹೋಗ್ತದೆ ಇನ್ನು ಕೆಲವು ಪ್ರತಿ ಡಿಸ್ಟಿಕ್ ಅಲ್ಲೂ ಕೂಡ ತಾಲೂಕುಗಳಲ್ಲೂ ಕೂಡ ಅಲ್ಲೇ ಈ ಡಿಸ್ಟ್ರಿಬ್ಯೂಷನ್ ಲಾಸ್ ಅನ್ನ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ತಾಲೂಕಲ್ಲೂ ಇಪ್ಪತ್ತು ಐವತ್ತು ನೂರು ಮೆಗಾವ್ಯಾಟನ್ನು ಮಾಡಿ ಅಂತ ತೀರ್ಮಾನ ಇನ್ನ ಕೆಲವು ಮುಂದುವರ್ಸಬೇಕು ಅನ್ನೋ ದೃಷ್ಟಿಯಿಂದ ನಾನು ಕೇಳಿದೆ ಏನೋ ಗೊತ್ತಿಲ್ಲ ನನಗೆ ರಾಹುಲ್ ಗಾಂಧಿ ಅವರು ಡಿ ಕೆ ನಾನು ಮಾತು ನೀವು ಅಂದ್ರೆ ಕೇಳ್ತೀನಿ ಸರ್ ಅಂದ್ರೆ ನೀನು ಇರಿಗೇಷನ್ ತಗೋಬೇಕು ಹತ್ರನೇ ಇರಿಗೇಷನ್ ಇರಬೇಕು ಯು ಡೋಂಟ್ ಪ್ರೆಸ್ ಫಾರ್ ಪವರ್ ಅಂತ ಹೇಳಿದ್ರು ಇದ್ರು ಸಿದ್ದರಾಮಯ್ಯನವರು ಇದ್ರು ರಾಹುಲ್ ಗಾಂಧಿನೂ ಇದ್ರು ಪರಮೇಶ್ವರ್ ಇದ್ರು ಅವತ್ತ ದಿನ ನಮ್ಮ ವೇಣುಗೋಪಾಲ್ ಅವರು ಇದ್ರು ಅವ್ರು ಇನ್ಚಾರ್ಜ್ ಇದ್ರು ಆಯ್ತು ನೀವೇನು ಹೇಳಿದ್ರು ನಾನು ಒಪ್ಕೊಳ್ತೀನಿ ಅಂತೇಳಿ ಈ ಇರಿಗೇಷನ್ ಜವಾಬ್ದಾರಿಯನ್ನ ನನ್ನ ಪಾಲಿಗೆ ಕುಮಾರಸ್ವಾಮಿ ಕಾಲದಲ್ಲಿ ನನಗೆ ಬಂತು ಈ ನೀರು ಪುರಾಣದಿಂದ ಇದು ಈ ಇದರಲ್ಲಿ ಬಹಳ ಆಳವಾಗಿ ನಾನು ಹೋಗಿದ್ದೇನೆ ಯಾಕೆ ನನಗೆ ಇತಿಹಾಸ ಪುಟದಲ್ಲಿ ಇತಿಹಾಸಕ್ಕೆ ಏನಾದ್ರು ಜವಾಬ್ದಾರಿ ತೆಗೆದುಕೊಂಡ್ರೆ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು ನನ್ನದೇ ಒಂದು ಪ್ರಯತ್ನ ಮಾಡಬೇಕು ನಾನು ಮಾಡ್ತೀನೋ ಬಿಡ್ತೀನೋ ಅದು ಬೇರೆ ವಿಚಾರ ನಾವು ನಮ್ಮ ಹೆಸರು ಉಳಿಬೇಕು ನಾವು ಮಾಡಿದಂಥ ಕೆಲಸಗಳು ಎಲ್ಲ ಉಳಿಬೇಕು ಅನ್ನೋದು ನನ್ನ ಆಸೆ ಸೊ ಈ ಪುಸ್ತಕದಲ್ಲಿ ಭಾಳ ವಿಚಾರಗಳನ್ನು ಬರೆದಿದ್ದೇನೆ ರಿಸರ್ಚ್ ಮಾಡಿದ್ದೀನಿ ಇದು ಅಂತಾರಾಷ್ಟ್ರೀಯ ಒಪ್ಪಂದಗಳು ನಮ್ಮ ರಾಜ್ಯದ ಎಲ್ಲ ನದಿಗಳ ವಿಚಾರ ಹತ್ತು ರಾಜ್ಯಗಳ ನದಿಗಳ ವಿಚಾರ ಕೂಡ ಇಲ್ಲಿದೆ ಇಲ್ಲಿ ದೇವೇಗೌಡರು ತೆಗೆದುಕೊಂಡಂತ ತೀರ್ಮಾನ ಒಪ್ಪಂದ ಆ ಯಶಸ್ಸು ಅದು ಕೂಡ ಇಲ್ಲಿ ಬರ್ದಿದ್ದೀನಿ ನಾನು ಪೊಲಿಟಿಕ್ಸ್ ಮಾಡಕ್ಕೆ ಹೋಗಿಲ್ಲ ಇಲ್ಲಿ ನಾನು ನನಗೆ ಅವಶ್ಯಕತೆ ಇಲ್ಲ ದಿವ್ಯ ದೇವೇಗೌಡರು ಇಲ್ಲಿ ನಾನು ಅಭಿನಯಿಸಿದ್ದೀನಿ ಅವ್ರ ಕಾಲದಲ್ಲಿ ಏನು ಡಿಶನ್ ಆಯಿತು ಇಂಟರ್ನ್ಯಾಷನಲ್ ವಾಟರ್ ಡಿಸ್ಪ್ಯೂಟು ನಮ್ಮದು ಮತ್ತು ಪಕ್ಕದ ದೇಶದ ಒಪ್ಪಂದ ಏನಿದೆ ಅಂತ ಕೂಡ ಇಲ್ಲಿ ನಾನು ಬರೆದಿದ್ದೇನೆ ಇದನ್ನ ಸೊ ಈ ವಿಚಾರ ಇದೊಂದು ದೊಡ್ಡ ಹಿಂದೆ ನಾನು ನಮ್ಮ ನಂಜೇಗೌಡರು ಅಸೆಂಬ್ಲಿಲಿ ಚರ್ಚೆ ಮಾಡ್ಬೇಕಾದ್ರೆ ನಾನು ಇದನ್ನ ಗಮನಿಸಿದ್ದೆ ಯಾವ ರೀತಿ ವಾಟರ್ ವಿಚಾರದಲ್ಲಿ ಅವರು ಡಿಸ್ಕಷನ್ ಮಾಡ್ತಾ ಇದ್ರು ಅಂತೇಳಿ ನಾನು ಚಿಕ್ಕ ವಯಸ್ಸಲ್ಲೇ ಎಮ್ ಎಲ್ ಎ ಆದವನು ನಂಜೇಗೌಡ್ರಿಗೆ ಅಸೆಂಬ್ಲಿ ಇದ್ರು ಎರಡೆರಡು ತಾರೀಕು ಬಂದಾಗ ಮೊದಲು ಟೈಮಲ್ಲಿ ಅವ್ರಿಗೆ ಇರಲಿಲ್ಲ ಸೆಕೆಂಡ್ ಟೈಮಲ್ಲಿ ಅವರು ಇದ್ರು ಕೂಡ ನಾನು ಚರ್ಚೆ ಮಾಡಿದ್ದೆ ಕೆಲವರು ವಿವಿಧ ರೀತಿಯ ವಾದ ಮಾಡ್ತಿದ್ರು ಎಚ್ ಕೆ ಪಾಟೀಲ್ ಕೃಷ್ಣ ಅವ್ರ ಕಾಲದಲ್ಲಿ ಮಂತ್ರಿ ಆಗಿದ್ದ ಗಮನಿಸಿದ್ದೆ ಅವರು ಎಷ್ಟು ಡೀಪ್ ಆಗಿ ಹೋಗ್ತಾ ಇದ್ರು ಅಂತ ಕೂಡ ನನಗೆ ವಿಚಾರ ಇತ್ತು ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿ ನಮ್ಮ ಜೀನಿ ಲೀಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನು ಕೊಡ್ತೀವಿ ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ